ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ನಾನು ಇವತ್ತು ಆಡ್ತಿರೋಂಥ ಒಂದು ಗೇಮು, ಗೇಮಿನ ಹೆಸರು ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಡು ಬರೋಂಥ ಒಂದು ಅಮೇಜಿಂಗ್ ಫ್ಯೂಚರು ಮತ್ತು ಹೊಸ ಹೊಸ ಒಂದು ಫ್ಯೂಚರ್ಗಳಿಗೆ ನಾವು ಇವಾಗ ಎಂಥದ್ದು ಯಾವುದು ಏನು ಮಾಡ್ತಾಯಿದೀವಿ, ಎಂಥ ಗೇಮ್ ಆಡ್ತಾಯಿದೀವಿ ಅಂದರೆ ಫುಲ್ ಗೇಮ್ ಆಡೋಣ ಬನ್ನಿ. Obby Prison Run ಈ ಗೇಮು ಹಾಗೆ ಸಖತ್ತಾಗಿದೆ. ಹಾಗಾದ್ರೆ ರನ್ ರನ್ ಜಂಪಿಂಗ್ ಜಪಾಂಗ ಜಂಪಗ ಜಂಪಗ ಜಂಪಿಂಗ್ ಜಪಾಗ ಜಂಪಗ ಜಂಪಗ ಅತ್ತಾಗ ಇತ್ತಾಗ ಹೋಗಿ ಅತ್ತಾಗ ಇತ್ತಾಗ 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 ಅತ್ತಾಗ ಹೋಗಿ ನಾವು ಜಂಪಿಂಗ್ ಮಾಡ್ತೀವಿ. ಮತ್ತು ಹೆಂಗೆ ಜಂಪಿಂಗ್ ಅಂದರೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಅಂತ ಬರ್ತೀವಿ. ಒಂದು ಮಾತ್ರ ನಾವು ಜೈಲಿಂದ ಪಾರಾಗೋದಕ್ಕೆ ಎಲ್ಲೆಲ್ಲೋ ಹೋಗ್ತೀವೋ ನಮಗೆ ಗೊತ್ತಾಗಲ್ಲ. ಬಾತ್ರೂಮ್ದಲ್ಲಿ ಹೋಗಿ ಕೆಳಗೆ ಜಿಗಿದು ಒಳಗಡೆ ಹೋಗಿ ಮೇಲೆ ಹತ್ತಿ ಅವನಿಗೆ ತಪ್ಪಿಸ್ಕೊಂಡು ಇವು ಪೊಲೀಸ್ ತಪ್ಪಿಸ್ಕೊಂಡು ಆ ಪೊಲೀಸ್ಗೆ ತಪ್ಪಿಸ್ಕೊಂಡು ಹೋಗೋಣ. ಒಳಗಡೆ ಬನ್ನಿ.
ಓಕೆ, ನಾವು ಒಳಗಡೆ ಇದ್ದೀವಿ, ಪೊಲೀಸ್ ಮಾಮ ಹೊರಗಡೆ ನಿಂತಿದ್ದಾನೆ. ಬನ್ನಿ ಚಾಲು ಮಾಡೋಣ. ಇಲ್ಲಿಂದ ನಾವು ಹೇಗೆ ತಪ್ಪಿಸ್ಕೊಂಡು ಹೋಗ್ತೀವಿ ಜೈಲಿಂದ, ಜೈಲು ಒಳಗಡೆಯಿಂದ ಆಗದೆ ಅಮೇಜಿಂಗ್ ನಾವು ಪ್ಲ್ಯಾನಿಂಗ್ ಮಾಡಿದ್ದೀವಿ. ಬನ್ನಿ ಹಾಗಾದ್ರೆ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ. ಓಕೆ, ನಾವು ಜೈಲದಲ್ಲಿ ಇದೆ ಮತ್ತು ಟೈಮ್ ಕೂಡ ಚಾಲು ಆಗಿದೆ. ನಾವು ಇಲ್ಲಿಂದ ತಪ್ಪಿಸ್ ಹೋಗ್ತೀವಿ. ಎಷ್ಟು ತಾಸಾಗತ್ತೆ, ಎಷ್ಟು ಗಂಟೆ ಆಗತ್ತೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ? ನಳಿ ಐತೆಯೋ ಇಲ್ಲೋ ನನಗಂತೂ ಗೊತ್ತಾಗ್ತಿಲ್ಲ. ಬನ್ನಿ ಹಾಗಾದ್ರೆ ನೋಡೋಣ ನಾವು ಎಷ್ಟು ತಾಸು ಈ ಗೇಮಿಂದ ನಾವು ತಪ್ಪಿಸ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀವಿ ಅಂತೇಳಿ ಒಂದು ಸಿಲುವು ಅಂದರೆ ಟೈಮಿಂಗ್ ಕೊಟ್ಟಿದ್ದಾರೆ. ನಾವಾಗೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ. ಬನ್ನಿ ಹಾಗಾದ್ರೆ ಕೆಳಗಡೆ ಜಿಗಿತಾ ಇದ್ದೀನಿ. ಪೊಲೀಸ್ ಮಾಮ ಹಿಂದಿದ್ದ, ಆದರೆ ಅವ ಮುಂದೆ ನೋಡ್ತಾನೆ, ಹಿಂದೆ ನೋಡೋದಿಲ್ಲ. ಯಾಕಂದ್ರೆ ನಾನು ಆಲ್ರೆಡಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದ್ಬಿಟ್ಟಿವಿ. ಇಲ್ಲಿ ಭಾಳ ಜಂಪಿಂಗ್ ಜಪಾಂಗ್ ಮಾಡಬೇಕು. ಕೆಳಗಡೆ ಹೋದ್ರೆ ನನ್ನ ರುಂಡ ಕಥೆ ಹೂ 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 ಲಾಭ ಲಾಭ ಮತ್ತು ಸೈಡ್ ಮತ್ತು ಲೆಫ್ಟ್ ಜಿಗಿ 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 ಜಂಪಿಗೆ ಜಂಪಾಗ ಜಂಪಗ ಜಂಪಗ ಜಂಪಿಂಗ್ ಜಪಾಗ ಜಂಪಗ ಜಂಪಗ ಜಂಪಿಂಗ್ ಜಪಾಗ. ಓಕೆ, ಕೆಂಪ್ ಬಟನ್ play the glass clown ಡಬಾಟ್ ಸ್ಕ್ರೋ Baba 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 ಟನ್ ಊ ಔಚ್. ಸ್ವಲ್ಪ ಸ್ವಲ್ಪ ಹೋ ಶಾಟ್ ಇನ್ನೊಮ್ಮೆ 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 ಇನ್ನೊಮ್ಮೆ. ಓ ತೇರಿ ಓ ತೇರಿ ಓ ತೇರಿ ಕೆ ಬಾಬಾ, ಏನೋ ಮಾಡ್ತಾ ಇದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಮತ್ತೆ ಕೆಳಗಡೆ ಬೀಳ್ತೆ ಬಿಡ್ತಿದ್ದೆ. ಏನೋ ಮಾಡೋಕೆ ಹೋಗಿ ಏನಾದ್ರು ಮಾಡ್ತಾ ಇದ್ದೀನಿ ನಾನು, ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನಿಂತ ನನಗೆ ಪಾರಾಗಕ್ಕೆ ಬುಮ್ ಬುಮ್ ಆಗ್ತಾ ಇದೆ. ಬುಮ್ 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 ಬುಮ್. ತಡಿ ಇನ್ನೊಮ್ಮೆ. ಓಕೆ ಓಕೆ ಓಕೆ, ಇಷ್ಟೈತಪ್ಪ. ಹಾಂ, ಇಷ್ಟೈತೆ. ಹಾಂ, ಹಿಂಗದೇ ಮಾಡಿಬಿಟ್ರೆ ಏನಾಗ್ತದೆ ನಿನಗೆ? ತಲೆ ತಿಂತೀಯಲ್ಲ ಬರೇ. ಹಾಂ, ಹಿಂಗೆ ಯಾಕೆ ಮಾಡ್ತೀಯಪ್ಪ? ಬನ್ನಿ ಹಂಗಾದ್ರೆ ಕೆಳಗಡೆ ಹೋಗ್ತಾ ಇದ್ದೇವೆ. ಓ ತೇರಿ ಓ ತೇರಿ, ಪೊಲೀಸ್ ನನ್ನ ನೋಡಿದ. ನಾನು ಇನ್ನ ಬಾಕಲನ್ನು ಓಪನ್ ಮಾಡಿಲ್ಲ. ಹಿಂಗ್ಯಾಕೆ ಮಾಡಿದೆ ನೀನು, ಹಿಂಗ್ಯಾಕೆ ಮಾಡಿದೆ ನೀನು, ಹಿಂಗ್ಯಾಕೆ ಮಾಡಿದೆ ನೀನು? ಸಾರಿ ಸಾರಿ, ಪೊಲೀಸು ನನ್ನ ನೋಡ, ನಿನ್ನ ಅಲ್ಲ. ಓ ತೇರಿ ಓ ತೇರಿ ಓ ತೇರಿ, ಕೆಳಗಡೆ ಜಿಗಿದ ಬಿಟ್ಟೆ ನಾನು ಹುಚ್ಚನಾದೆ. ಅಯ್ಯೋ, ನನ್ನಿಂದ ಅದನ.
ಓ ತೇರಿ, ನನಗೆ ಪೊಲೀಸ್ ಹಿಡಿದು ಮತ್ತೆ ಕೂಡ ನಾನು ಮತ್ತೆ ಬರ ಅಯ್ಯೋ ಇಲ್ಲಿ ಮೇಲಿಂದ ಬಿದ್ದೆ. ಓ ಬಾಕಲ ಓಪನ್ ಆಗಿದೆ ಇಲ್ಲೋ. ಪೊಲೀಸ್ ಮಾಮ ನನ್ನನ್ನು ಬಿಡು, ನಾನು ಇಲ್ಲಿಂದ ಪಾರಾಗಬೇಕಂತ ನಿನಗೆ ಒಳಗಡೆ ಭಾಳ ಕಲ್ಸ ಅದಾವೆ, ಅದಕ್ಕೆ ನಾನು ನಾನು ಹೋಗಬೇಕು. ಇನ್ನು ನನಗೆ ನನ್ನ ನನ್ನ ಕಲ್ಸನಕ್ಕೆ ನನಗೆ ಮಾಡೋಕ್ಕೆ ಬಿಡು ಪೊಲೀಸ್ ಮಾಮ, ನೀನು ನನಗೆ ಬಿಡು. ಓಕೆ, ಪೊಲೀಸ್ ಮಾಮ ನನ್ನ ಬಿಟ್ಟ. ಹಂಗ್ಯಾಕೆ ನೋಡಿದೆಪ್ಪ? ಯಪ್ಪ ಎದೆ ಬರಾಕೋತ್ ನಡಿಲೇಪ್ಪ, ಬಿದ್ದಿಗಿದ್ದಿ ಮತ್ತೆ ಇಲ್ಲಿಂದ ಏನಾನೇ ಹತ್ತನವ. ಓ ಜಂಪಂಗ್ ಜಪಾಂಗ್, ಬರೇ ಜಂಪಿಂಗ್ ಜಪಾಂಗ್. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಎಷ್ಟು ಟೈಮ್ ಬೇಕಾಗತ್ತೋ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ನಾನು ಹಾಗೆ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ. ಯಾವ ಯಾವ ಪೈಪಿಂದ ಹೋಗ್ತಾ ಇದ್ದೀನೋ ಗೊತ್ತಿಲ್ಲ. ಆದರೂ ಕೂಡ ಪೊಲೀಸ್ ಮಾಮ ನನಗೆ ಬೆನ್ನು ಹತ್ತಿಲ್ಲ. ಆದರೂ ಕೂಡ ನಾನು ಇಂಗ್ಲಿಂಗ್ಲಿಂಗ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಿದೆ, ಉಂಗ್ಲಿ ಉಂಗ್ಲಿ ಮಾಡ್ತಾಯಿದ್ದೀವಿ. ಓ ಇಲ್ಲೇ ನಾವು ಎಲ್ಲೇ ಟಗ್ಗ ತೊಡಿದ್ದೀವಿ. ಆ ಟಗ್ಗ ಪ್ಲ್ಯಾನಿಂಗ್ ಇಲ್ಲಿದೆ. ಬೌ ಮತ್ತೆ ಇಲ್ಲಿ ನಾವಾಗೆ ಏನು ಬಂತು? ಅದೇ ಯಾರ್ ಟಾಯ್ಲೆಟ್ ಇಹು ಸಂಡಾಸ್ ಇದಿಲ್ಲಿ. ಓ ತೇರಿ, ಟಾಯ್ಲೆಟನ್ನು ಬಚಾವ್ ಮಾಡಿಲ್ಲ, ನಾನೇ ಬಚಾವ್ ಆಗಬೇಕು. ಅದಕ್ಕೆ ನಾನು ಜಂಪಿಂಗ್ ಜಪಾಂಗ್ ಜಂಪಗ ಜಂಪಗ ಜಂಪಿಂಗ್ ಜಪಾಂಗ್. ಓ ಸೈಡ್ ಹೂ ಮಮಾ. ಓಕೆ, ಓಂ ಭೂಸವ ಮಂತ್ರಗಳನ್ನು ಹಾಕಬೇಕು. ಓಂ ಭೂಸವ. ಓಹೋ ಅವ ನೀನು ಟಗ್ಗಿಲ್ಲನು, ನಾ ಟಗ್ಗೈತ ಮಾಡಿದೆ. ಓ ಯಪ್ಪ, ಇಲ್ಲಿ ದೊಡ್ಡದೈತಲ್ಲ ಮಾರ್ರೆ. ಓಕೆ, ಊ ಊ ಊ ಭಾಳ ತುದಿ ನಿಂತಿ ನಾನು. ಅವ್ವ ಇದಕ್ಕಂತಾರ, ಹಾಂ ಇದಕ್ಕಂತಾರಪ್ಪ ಜಂಪಿಂಗ್ ಜಪಾಂಗ ಜಂಪಕ ಜಂಪಕ ಜಂಪಿಂಗ್ ಜಪಾಂಗ ಜಂಪಕ ಜಂಪಕ ಜಂಪಿಂಗ್ ಜಪಾಂಗ ಜಂಪಕ ಜಂಪಕ. ಓ ಹೋ ಇದು ದೊಡ್ಡರಾಗಲೈತಲ್ಲಪ್ಪ. ಓ ಓ ಏನೋ ಮುಡ್ಯಾಕೂತಲ್ಲೋ ಮಾರೇ. ಅರೇ ಯಾರ್ ಮತ್ತೆ ಹೆಂಗೈತೆ ಹಂಗ ಆತು. ಮುರಿದು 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 ಮತ್ತೆ ಹಂಗೆ ಅದು. ಇಲ್ಲೊಂದು ದೊಡ್ಡ ರಗಲೈತೆ. ವಾಯ್ಕಾಲೆ ಮಗನೇ, ಓ ಕಾಲೆ ಮಗನೇ, ಓ ಕಾಲೆ ಮಗನೇ, ಓ ತೆರಿ ಮಾಕ, ಓ ಮೇರಿ ಜಾನ್. ಹಾ ಓ ಏನಪ್ಪ ಇದು ಗೋಲ ಪಾರಾಗ ಡೋಲ, ಇಲ್ಲಾಂದ್ರೆ ನಿನಗಾಗ್ತಿ ಬೋಲ. ಬರಬೇಡಪ್ಪೋ ಯಪ್ಪ, ಎಂತದು ಮಾರಯ್ಯ ಬಂತೇನದು ಯವು. ಸಾಯ್ ಹೊಡಕ ನಿಂತಿಯಲ್ಲ ತಡೆ. ಓ ತೇರಿಕೆ ಪಟ್ಟು ಹೊಡೋಗು ಪಟ್ ನೋಡೋಗು. ಯಪ್ಪು ಯಾರೆಲ್ಲ ಮೂರು ಸಲ ತಪ್ಪಿಸ್ಕೊಂಡು ಮಾರ ಇದ್ರ ಸರ್ ನನ್ನ ತಲೆಗೆ ಬಂದಂಗಾತು, ಹೊಡೆದ ಬಿಟ್ಟಿದ್ದೆ ಇನ್ನೊಂದು ಸಲ ನಾನು ಅದನ್ನು ನನಗೆ ಹೊಡಿತಿತ್ತು. ನಾನಲ್ಲ, ನನಗಲ್ಲ, ನನ್ನ ನಾನು ನೋಡ ನಾನು ನಾನು ನೀ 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 ನೋ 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 ನೋ. ಅವತ್ತೇರಿಕೆ ಪೊಲೀಸ್ ಮಾಮ ಇಲ್ಲಾಗದ ನೋ ಮಾರೇ ಗವಿದಾಗ. ಹೌದು ದಲಿಗೆ ಇವನ್ ಕೈ ತಪ್ಪಿಸ್ಕೊಂಡ ನಾ ಐಡಿಯಾ ಮಾಡ್ತೀನಿ. ಓಕೆ ಬನ್ನಿ. ಹಾಂ ನೋಡ್ಬಿಟ್ಟ ಅವ, ನನ್ನ ನೋಡ್ಬಿಟ್ಟ ಅವ, ನನ್ನ ನೋಡ್ಬಿಟ್ಟ. ಅಯ್ಯೋ ತಪ್ಪಿಸ್ಕೋ ತಪ್ಪಿಸ್ಕೋ, ಬೇಡ ಬೇಡ ನೀನು ತಪ್ಪಿಸ್ಕೋ, ಇಲ್ಲಾಂದ್ರೆ ನಿನ್ನನ್ನು ಐತಿ. ಊ ಓ ನನ್ನಿಂದ ಎಲ್ಲದನ ಮಾಯನ ಬಿಟ್ಟನಲ್ಲ ಪೊಲೀಸ್ ಅಮ್ಮ, ನನ್ನಿಂದ ಅದನ ಓತ್ತೇರಿ, ನನ್ನಿಂದ ಅದಾನು. ಇನ್ನೊಂದು ಸ್ವಲ್ಪ ನನಗೆ ಕುತ್ತಿಗೆ ಬಿಡ್ತಿದ್ದವ. ನಡಿ ನಡಿ ನಡಿ, ಓಡು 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 ಓಡು. ಒತ್ತೇರಿ ಮಾಕ, ಓಡ ಓಡ, ಬಿಡಬೇಡ, ಓಡು ಓಡು ಓಡ, ನಿಂದ್ರಬೇಡ, ಎಲ್ಲೋ ಓಡ್ತಾ ಇರ್ಬೇಕು. ಓ ಬಿದ್ದೆ ಅಪ್ಪು, ನನ್ನ ರಕ್ತ ಹೋತು. ಪೊಲೀಸ್ ಮಾವ ಬರ್ತಾ ಇದ್ದಾನೆ. ಏ ಓಡು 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 ಓಡು. ಮತ್ತೆ ನಾನು ಮೇಲಿಂದ ಬಿದ್ದೆ, ನನ್ನ ಬ್ಲಡ್ ಕೂಡ ಸ್ವಲ್ಪ ಗಿಚುಕ್ಕಾತು. ನಾನು ಇಲ್ಲಿಂದ ಪಾರಾಗಬೇಕು ಮೊದಲು. ಒತ್ತೇರಿ, ಮತ್ತೆ ಓಡು ಓಡು. ಜಂಕಿಂಗ್ ಜಂಪಾಂಗ ಜಂಪಕ ಜಂಪಕ ಜಂಪಿಂಗ್ ಜಪಾಂಗ ಜಂಪಕ ಜಂಪಕ. ಪೊಲೀಸ್ ಮಾವ ಬರ್ತಾ ಇಲ್ಲ, ಹೊತ್ತೇರಿಕೆ ಬರ್ತಾ ಇಲ್ಲ. ಅಷ್ಟೇ ಅಕ್ಕ ನಾನು ಒದ್ದಾಡ್ಕೊಳೋದು, ಹೌದಲ್ಲ? ಓಕೆ, ನಾವು ಆರಾಮ ಸರಿ. ಬಕಕ್. ಓ ಮೇಲೆ ಹತ್ತಿದ್ವಿ. ಮತ್ತೆ ಇಲ್ಲೇನೋ ಲೆಫ್ಟ್ ಗಿಫ್ಟ್ ಇರ್ಬೋದಂತ ನಾವು ವಿಚಾರ ಮಾಡಿದೆ, ಆದರೆ ಇದೆ ಬನ್ನಾಗಾದರೆ ಲಿಫ್ಟ್ ಕೂಡ ಮೇಲಿಂದ. ಜಂಕಿಂಗ್ ಜಗಾಂಗ ಜಂಕಕ ಜಂಕಕ ಜಂಕಿಂಗ್ ಜಗಾಂಗ ಜಂಕಕ ಜಂಕಕ. ಓಕೆ, ಮೇಲೆ ಹೋಗ್ತಾ ಇದೀವಲ್ಲ, ಹಾಗಾದ್ರೆ ಅಮೇಜಿಂಗ್. ಓಹೋ, ಓಕೆ ಓಕೆ ಓಕೆ, ಇಲ್ಲೇನಿದೆ ಮತ್ತೆ ಅಂತ ಅದು ಒಪ್ಪಾಗೆ. ಓ ಅಬ್ಬಾಬಾಬಾ, ಎಂಥ ದೊಡ್ಡ ಜಾಗ. ಎತ್ತಿರಿಕೆ ಜಂಪಿಂಗ್ ಮಾಡಬೇಕಾ ಅಲ್ಲಿದ್ದ ಇಲ್ಲಿಗೆ? ಓ ಏನೋ ಸ್ಟ್ರಾಂಗ್ ಇದೆ ಇಲ್ಲಿ, ಅದು ಕುಡಿದ್ರೆ ಏನಾಗುತ್ತೆ? ಶಕ್ತಿ ಬರ. ಓ ಕುಡಿದೆ. ಹ್ಞೂ ಏಮಿ ಏಮಿ ಏಮಿ. ಹೂ ಸ್ಪೀಡ್ ಹಾಕುತ್ತೀನಿ. ಜಂಪಿಂಗ್ ಆಗತ್ತೆ ನೋಡೋಣ. One two steady the start go. ಉಹೂ ಉಹೂ ಊ wow, one legs, one again, two. ಓಯ್ ಕಿಹು, ಅಲ್ಲಿಂದ ಜಂಪಿಂಗ್ ಮಾಡ್ಕೊಂಬಂದೆ. ರಾಜ ನಾನು ಅಲ್ಲ, ಕಿಸ್ ಕಿಸ್ ನಾನು ಕಿಸ್ ಕಿಸ್ ಮೇ ಬೋಲೋ ಮೇ ಜಿಂದಗಾ ಬಾದ್ ಜಾಗ ಬಾಗಲೇ. ಓಹೋ ಸೊಕಾಸ್ಲಿ ಮಗನ, ಇಲ್ಲೇನು ಜಾಗ. ಆ ಓಡು ಓಡು, ಓಡ್ತಾ ಇರ್ಬೇಕಾಗ, ಓಡ್ತಾ ಇರ್ಬೇಕಾ, ನಿಂದ್ರಂಗಿಲ್ಲ, ಎಲ್ಲೂ ನಿಂದ್ರಂಗಿಲ್ಲ. ನಾನು ಕಿಸ್ ಏನಾತಪ್ಪ ಇಲ್ಲಿ, ಕಿಸ್ ಮೈ ಆಯಾ ಕಿಸ್. ಓಕೆ ಅಪ್ಪು, ಇನ್ನೊಂದು ಸ್ವಲ್ಪದಾಗ ಕುತ್ತಿಗೆನ ಕಿಚ್ಚಿ ಬಿಡ್ತದೆ. ಇಲ್ಲಿ ಐತಲ್ಲ. ಓ ಊ ಪಾರ್ ಹಾಗೆ ಹಾಕ್ತೀನಿ. ಯಾವನ ಮಗ ತಡಿತಾನೆ ನೋಡ್ತೀನಿ ನಾನು, ನೋಡಿ ಹಾಗೆ ಹಾಕ್ತೀನಿ. ಯಾವನ ಮಗ ತಡಿತಾನ?
ಯಾನ ಮಗ ತಡೀತಾನೆ ಇಲ್ಲಿ ನೋಡ ಬಿಡೋಣ. ಯಾನ ಮಗ ಅವ ತಡೆಯವ ನನಗೆ? ಯಾನ ಮಗ ಅದಾನ ತಡೆಯೋಣ? ಲೇಯ್ ನಿನ್ನವನು. ಹ್ಞೂ ಇಲ್ಲಿ ಸಮಾಧಾನ ನಡಿ. ಇಷ್ಟು ನಾನು ಭಾಳ ರಫ್ಲಿ ಆಡಿದೆ ಇವಾಗ. ಆಗಲೇ ಕಾಮಿಡಿ ಮಾಡಕ್ಕೆ ಹೋಗಿದ್ದೆ, ರಫ್ಲಿ ಆಡಿದ್ ನೋಡಿ. ಇವಾಗ ಏನೈತಿ ಮಾತು ಕೇಳ್ತದೆ. ಹಿಂಗೈತಿ ಜೀವನ. ಜೀವನ ಹೆಂಗೈತಿ ಹಿಂಗೈತಿ. ಕಾಮಿಡಿ ಮಾಡಿದ್ರು ಒಂದು, ಕಾಮಿಡಿ ಮಾಡಿಲ್ಲ ಅಂದರು ಎಲ್ಲ ತಾಕು ಹೆಂಗಿರ್ಬೇಕು ಹಂಗಿರ್ಬೇಕು. ರೆಡಿ ಹಾಗಾದ್ರೆ ಮುಂದಿನ ಒಂದು ಗೇಮ್ದಲ್ಲಿ ನಾವು ಕಾಮಿಡಿ ಮಾಡ್ತಾ ಇದ್ದೀವಿ. ಬನ್ಯಾಗಾದ್ರೆ ಹೋಗ್ತಾ ಇದ್ದೀವಿ. ಕೀಹೂ ಇಲ್ಲಿಂದ ಪಾರಾಗಿ ಹೋಗ್ಬೇಕಂತ ನಾವು ಹೇಗೆ ತಗೊಂತಿದ್ದೀವಿ. ಆದರೆ ನಳಿನೇ ಸಿಗ್ತಾ ಇಲ್ಲ. ನಳಿ ಎಲ್ಲಿ ಸಿಗ್ತಾ ಇಲ್ಲ ಅಂದರೆ ಓ ಏನಪ್ಪ. ಓಕೆ ಫ್ಯಾನ್ ಇದೆ. ಓಕೆ ಫ್ಯಾನ್ ಇದೆ ಇಲ್ಲಿ. ಓ ಫ್ಯಾನ್ ನನಗೆ ಗಾಳಿ ಕೊಡ್ತಾ ಇದೆ. ನಾನು ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ಕೆಳಗಡೆ ಮುಳ್ಳು, ಮತ್ತು ನಾವು ಇವಾಗ ಇಲ್ಲೇ ಸೊಕಾಸಾಗಿ ಹೋಗ್ಬೇಕು. ಮುಳ್ಳು ಮುಳ್ಳು ಮುಳ್ಳೇ ಮುಳ್ಳಪ್ಪ, ಮುಳ್ಳು ಮುಳ್ಳು ಮುಳ್ಳೇ ಮುಳ್ಳಪ್ಪ. ಆಹಾ, ಫ್ಯಾನ್ ನಮಗೆ ದಕ್ಕಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ಓಕೆ ಇಲ್ಲಿಂದ ನಾವು ಮೇಲೆ ಹತ್ತಾ ಇದೀವಿ ಮತ್ತೆ. ಓಕೆ ಯಾರು ಇಲ್ಲಿಂದ ನಳಿನೇ ಸಿಗ್ತಾ ಇಲ್ಲ. ಹೊರಗಡೆ ಹೋಗ್ಬೇಕಂದ್ರೆ ಅಲ್ಲಿನ ಜೇಲ್ ಬಿಟ್ಟರೆ ಹೊರಗಡೆ ಬಂದಿನೋ ಇಲ್ಲೋ ನನಗೆ ಗೊತ್ತಾ ಇಲ್ಲ. ಆದರೆ ಎಷ್ಟು ದೊಡ್ಡ ಪ್ಲ್ಯಾನಿಂಗ್ ಮಾಡಿನ ಅಂದರೆ ನನಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲೆಲ್ಲ ಕೆಬ್ಬನ ಗಿಬ್ಬನ ಆಗಿದೆ, ಅಂಬ ಅದ್ಭುತ ಅದಾವು. ಜಂಪಿಂಗ್ ಜಂಪಿಂಗ್ ಓಕೆ ಆ ಹಂಗತೆ ಮಾಡ್ಬೇಡ. ಓ ಇಲ್ಲಿಂದ ಬಂತಲ್ಲ. ಓಕೆ ಜಂಪಿಂಗ್ ಜಂಪಿಂಗ್ ಓಕೆ ಇಲ್ಲೇ ಜಂಪಿಂಗ್. ಓಕೆ ಜಂಪಿಂಗ್. ಎಷ್ಟು ಸಣ್ಣ ಸಣ್ಣ ಪೈಪ್ ಅದಪ್ಪ, ಅದ್ರ ಮ್ಯಾಗ ಜಿಗಿದ್ದು ನಿಂದಿರ್ಬೇಕು ನಾನು. ಓ ಹೋ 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 ಓ ಒಂದ ಕಾಲು ನಿಂತೈತೆ. ಓಕೆ ಓ ತೇರಿ ಎಲ್ಲಿ ಹೋಗ್ಬೇಕು ಮಾರ್ರೆ? ಓ ತೇರಿ ಅಲ್ಲೈತಿ. ಓಕೆ ಓ ಆ ಓ ಕಾಲು ಜರಿ ಕೂತಾವು. ಏಯ್ ಅದ ಅಂತೆ ತಲೆ ಮ್ಯಾಗ ಆತೈತೆ ಅದು. ಓಕೆ ಜಿಗಿ. ಓಕೆ ಓಕೆ ಇಲ್ಲಿ ಹತ್ಬೇಕಾ? ಹೋ ಹೋ ಇಲ್ಲಿತ್ತ ಅಲ್ಲಿಗೆ ಜಿಗಿತೀನಿ ಬನ್ನಿ. ಓಹೋ ಪಾರಾದಿವೆ. ನೆಕ್ಸ್ಟು ಅಲ್ಲೇ ಗ್ಯಾಸ್ ಇದೆ. ಓ ಇಲ್ಲೇ ಮೂರು ನಾಲ್ಕು. ಓಕೆ ಗ್ಯಾಸ್ನ ಬಂದ್ ಮಾಡಬೇಕು ಬನ್ನಿ. ಗ್ಯಾಸ್ ಬಂದ್ ಮಾಡ್ತಾ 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 ನಾವು ಏನು ಹೇಳ್ಬೇಕಂದ್ರೆ ಇಲ್ಲಿಂದ ಪಾರಾಗಬೇಕಂದ್ರೆ ನಳಿನೇ ಸಿಗ್ತಾ ಇಲ್ಲ. ಎಲ್ಲಿಂದ ನಾವು ನಳ ತೋಡ್ದಿಕೋ ಅಂತ ಬಂದೀವು. ಓಕೆ ಯಾರು ಬಿಡಬಾರ್ದು. ಓ ಓ ಓ ಓ ತೇರಿ ಇನ್ನೊಂದು ಸ್ವಲ್ಪ ಬಿಟ್ಟೆ ಬಿಡ್ತೀನಿ ನಾನು ಕೆಳಗಡೆ. ಓ ತೇರಿ ಮಾಕ. ಓಕೆ ತಿರುಗಿಸಿದ್ಯಾ ಬನ್ನಿ. ಇಲ್ಲಿಂದ ಪಾರಾಗ್ತಾ ಇದ್ದೀನಿ.
ಯಪ್ಪ ಎದ್ರಿಗೆ ಬರಕ್ಕೆ ಹೋದೈತ್ರಿ ನಾ. ಅಯ್ಯೋ ಅಲ್ಲೊಂದು ಐತಲ್ಲ, ಬನ್ನಾಗಾರ ಅಲ್ಲಿ ಒಂದು ಸ್ವಲ್ಪ ಹೋಗಿ ಬರೋಣ. ಇಲ್ಲಿ ಗಾಡಿ ಇದ್ರೆ ಏನೋ ಆಗ್ಸಲ್ಲ, ಸೆಂಟರ್ ಇರುತ್ತಲ್ಲ, ಗೈ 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 ಅನ್ನಿಸ್ತತ್ತ. ಓದ್ತೇರಿ ಏನು ಅಂತದೇನು ಅನ್ಸಲ್ಲ, ದೊಡ್ಡದೈತೆ ಪೈಪ್, ಪೈಪ್ ದೊಡ್ಡದೈತೆ, ಆಗ ಸಣ್ಣದಿತ್ತು. ಬಂದಾತಿಲ್ಲೋ ಮರಿ, ಅದಕ್ಕೆ ಕೇಳ್ತಾನೆ. ಓಕೆ ಸೈಡ್ ಬೀಳ್ತು, ಮತ್ತು ಮೇಲೆ ಹತ್ತಾ ಇದ್ದೇನೆ, ಬನ್ನಿ ಹೋಗೋಣ. ಮೇಲೆ ಹತ್ತೋಣ. ಮೇಲೆ ಹತ್ತೆ ಒಂದು ಎರಡು ಇನ್ನೂ ಎರಡ್ದಾವು. ಆ ಪೈಪ್ ಬಂದ್ ಮಾಡಿ ಮತ್ತೆ ಮುಂದಿನ ಪ್ರಯಾಣ ಹೊರಗಡೆ ಇದೆಯೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿಂದ ನಾನು ಪೊಲೀಸರಿಂದ ತಪ್ಪಿಸ್ಕೊಂಡು ಬಂದು ಎಲ್ಲನೂ ನಾನು ಏನು ಮಾಡಾಕೂತೀನಿ ಅಂದರೆ ನನಗೆ ಗೊತ್ತಾಗ್ತಾಯಿಲ್ಲ. ಹಂಗತಿ ಹುಚ್ಚಿಡ್ಬಿಟ್ಟೈತಿ. ಓಕೆ ಓದ್ತೇರಿಕೆ ನಲಿ ನಲಿ ಸಿಗ್ತಾ ಇಲ್ಲ. ಅವು ಎಲ್ಲ ಬಂದ್ ಮಾಡಿದ್ ನೋಡಿ ಆಗಲೇ. ಓಕೆ ಬನ್ನಿ ಹಾಗಾದರೆ. ಓಕೆ ಯಾರು ನಳಿನೇ ಸಿಗ್ತಾ ಇಲ್ಲ ರೀ. ಗ್ಯಾಸ್ ಅಂತೂ ಬಂದ್ ಮಾಡಿದ್ದೀವಿ. ಕುಂದರ್ಬೇಕಪ್ಪ, ತಲೆ ಹತ್ತೈತಿ. ಅವಕಾಶಾಗಿ ಹೋಗೋಣ ಅಂತದೇ ನಾವು ಸರಿ ಗತ್ತಿರಲ್ಲ. ಓಕೆ ಯಾರು, ಓಕೆ ಯಾರು ಅಲ್ಲಿ ಜಂಪ್ ಮಾಡ್ಬೇಕಾ? ಓಕೆ ಅಲ್ಲೇನೋ ಮತ್ತೆ ಗಾಳಿ ಬಂತಪ್ಪ. ಓಕೆ ಅಲ್ಲೇನೋ ಮತ್ತೆ ಗಾಳಿ ಬಂದಿದೆ. ಗಾಳಿಯಿಂದ ನಾವು ತಪ್ಪಿಸ್ಕೋಬೇಕು ಏನೋ ಗೊತ್ತಿಲ್ಲ. ಇಲ್ಲಿ ಏನಿದೆ ಅಂತ ಅದು ನೋಡ್ಬೇಕು ಮೊದಲು. ಓದ್ತರಿ ಜಾಂಪಿಗ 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 ಜಪಾಂಗ್ ಸಿಕ್ಕೊಂಬಿಟ್ಟೆ ನಾನು. ಒತ್ತಿರಿ ಗಾಳಿ. ಹ್ಞೂ ನಾವು ಇದು ಪಾರಾಗಕ್ಕೆ ಎಲ್ಲ ನೆತ್ತಾಕೋತೈತಲ್ಲ ಮನೆ ನಡಿ ಜಿಗಿ ಊತೇರಿ. ಓ ಸ್ಯಾಟ್, ತಡಿ ತಡಿ ತಡಿ, ಹುಚ್ಚಿಡಿಸ್ಬೇಡ ಹುಚ್ಚಿಡಿಸ್ಬೇಡ ನಡಿ. ಓ ಸ್ಪೀಡ್ ಆದ ಇವಾಗ, ಸ್ಪೀಡ್ ಅದ ಸ್ಪೀಡ್ ಅದ. ಇದ್ದು ಒಂದು ನನಗೆ ತಲೆ ತಿನ್ನಾಕೋತೈತಿ. ಓಹೋ ಹೋ ಓಹೋ ಓ ಕೀಹೂ ಪಾರಾದೆ. ಇಲ್ಲಿಂದ ನಾನು ಮೇಲೆ ಹೋಗ್ತೀನಿ ಮೊದಲು. ಹೆಣ ಎತ್ತೋತು ನೋನು, ಅಲ್ಲಿಂದ ತಪ್ಪಿಸ್ಕೊಂಡ್ ಬರ್ಬೇಕಂದ್ರೆ ಮ್ಯಾಗೆ ಮ್ಯಾಗ ಏನಿಟ್ಟಾರ ನೋಡು. ಎಂಡ್ ಗೇಮ್ ಹೊರಗೆ ಎಲ್ಲಿಂದ ನಾನು ಪೊಲೀಸಿಂದ ಎಲ್ಲಿಂದ ಯಾವಾಗ ಇಲ್ಲಿ ಪಾರ ಹೋಗ್ತೀನಿ ನನಗೆ ಗೊತ್ತಾಗೋದು. ನಡಿ ಮೊದಲು ನೆಲಿ ನೆಲಿ ಸಿಗೋದು ನಾನು ನೆಲಿ ಇಲ್ಲಿ. ಇದೇನು ಅವನವನ ಅಯ್ಯಪ್ಪ ನನಗೆ ಗೊತ್ತಲ್ಲದಂಗೆ ಆಗ್ಬಿಟ್ಟತಲ್ಲ ಮರ ಇದು. ಹಾಂ ಮ್ಯಾಗ ಹೆಂಗೆ ಹೋಗ್ಬೇಕು ನಾನು? ಊಹು ಊಹು ಹೂ ಊಹು ಹೂ ಜಂಪಿಂಗ್ ಮಾಡಬೇಕು ನಡಿ. ಓದ್ತೀರಿ ಓದ್ತೀರಿ ಊ ತೀರಿ. ಒಂದು ಪೈಪ್ನ್ಯಾಗ ಬಂದೆ ನಾನು. ಮತ್ತೆ ಎಲ್ಲಿಂದ ಏನು ಮಾಡಾಕೂತೀನಿ ನನಗೆ ಗೊತ್ತಾಗವಲ್ದು. ಆದ್ರೆ ಇಲ್ಲಿ ಕತ್ಲ ಇದೆ, ದವಾಗ ಯಾವ ಬೆನ್ನ ಹತ್ರ ಏನು ಮಾಡ್ಲೆ ನಾನು? ಏ ನೆಲಿನ ಸಿಗವಲ್ದು. ಅಲ್ಲಿ ಪೊಲೀಸ್ ಠಾಣೆಯಿಂದ ಆಗ ಬಂದಿದ್ದ ಬಂದಿದ್ದ ಓ ಹೂ ಎಲ್ಲಿಂದ ಹೋದೆ ಅಲ್ಲಿಗೆ ಬಂದೇನು ಮತ್ತೆ? ಹಂಗಾಗಬಾರ್ದಪ್ಪ, ಹೊರಗಡೆ ಬಂದಿನಿಲ್ಲ ಅದರ ಹೇಳ ಮೊದಲ. ಆಗ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ, ನಳಿನ ಸಿಗಲಾರ್ದಂಗೆ ಆಗ್ಬಿಟ್ಟೈತಿ. ಓ ಪೊಲೀಸ್ ಮಾವ ಬಂದಾರೋ, ಏನು ಮಾಡಬೇಕು ಮಾರಯ್ಯ, ಏನು ಮಾಡಬೇಕು ಏನು ಮಾಡಬೇಕು ಪಟ್ನೆ ಹೇಳು. ಕಿಚನ್ ಅವ, I kitchen ಇದು ಇದು ಕಿಚನು ಹೌದಲ್ಲ, ಕಿಚನ್ ಇದು. ಅಲ್ಲೇನೋ ಮಾರ್ಕ್ ತೋರಿಸ್ತಾ ಇದೆ ತಡಿ, ಅಲ್ಲೇನೋ ಮಾರ್ಕ್ ತೋರಿಸ್ತಾ ಇದೆ. ಓಕೆ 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 ಓಕೆ, ಅಲ್ಲಿ ಮ್ಯಾ ಮಾರ್ಕ್ ತೋರಿಸ್ತಾ ಇದೆ. ಆ ಮಾರ್ಕಿಂದ ನಾವು ಹೋಗ್ಬೇಕು. ಮತ್ತು ಇಲ್ಲಿ ಏನಿದೆಪ್ಪ ಅಂತ ನನಗೆ ಗೊತ್ತಾಗ್ತಿಲ್ಲ. ಬ್ಲಡ್ ಕೂಡ ಕೊಟ್ಟಿದ್ದಾರೆ. ಓ ಓ ಓ ಓ ತೀರಿ, ಅಲ್ಲಿ ಒಬ್ಬ ಕಿಚನ್ ರಾಜ ಅದಾನ, ಕಿಚನ್ ಕಳ್ಳ ಅದಾನ. ಅವಂಗ ನಾನು ಹೊಡಿಬೇಕಂದ್ರೆ ಹೆಂಗೆ ಹೊಡಿಬೇಕನ್ನೋ ಗೊತ್ತಾಗ್ತಿಲ್ಲ. ಕೈಯಲ್ಲಿ ಬಾಂಬ್ ಇದೆ, ಇವು ಬರಲಿ. ಓ ತೇರಿ ಓ ತೇರಿ, ಓಡು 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 ಓಡು. ಒಂದು ಇನ್ನೊಂದು ಕೊಡು, ಇನ್ನೊಂದು ಕೊಡು, ಕೊಡು ಕೊಡು, ಇನ್ನೊಂದು ಕೊಡು. ಲೋಡಿಂಗ್ ಮಾಡಕ್ಕೆ ಒಂದು ತಾಸು ತೊಗೊಂಡಾಕತ್ತೈತಪ್ಪ ಬಾಂಬ್ ಇದು. ಅವನವನು ಎಲ್ಲಿ ನಾನು ಸಾಯ್ತೀನಿ ನನಗೆ ಗೊತ್ತಾಗೋದು. ಅವನು ಅವನು ಹೊಡಿಲಿ, ಇನ್ನೊಂದು ಹೊಡಿಲಿ. ಕಿಚನ್ ರಾಜ ನಿನಗೈತಿ ನಿನಗೈತಿ, ಬೆಂಕಿ ಬೆಂಕಿ ಐತಿ, ನೀನು ಸಾಯೋದಲ್ಲೇ ಇದು. ನಾವು ಎಷ್ಟು ಇದು ಮಾಡಿದ್ರು ಸಾಯಿಲೆ ನೀನು, ನನಗೆ ಬಡಿಬೇಡ, ನೀ ಸಾಯಿ. ಯಪ್ಪು ನನಗೆ ಕೊಡ್ತಿದ್ದಪ್ಪ ಯಪ್ಪು. ಇನ್ನೊಂದು ಸ್ವಲ್ಪದಾಗ ಇನ್ನೊಂದು ಹೊಡ್ತೈತಿ, ಇನ್ನೊಂದು ಹೊಡ್ತೈತಿ. ಓಹ್ ಓಕೆ, ಏ ಅಲಾಕೂತಾನಪ್ಪ ಯಾಕ? ನಾ ಏನೂ ಮಾಡಿಲ್ಲಪ್ಪ ನಿನಗೆ. ನಡಿ ನಡಿ, ಮುಂದೆ ಹೋಗ್ತಾ ಇದೀವಿ. ಮತ್ತೆ ಮುಂದೆ ಬರ್ತಾ ಬರ್ತಾ ಏನು ಬರುತ್ತೋ ಗೊತ್ತಿಲ್ಲ. ಯಪ್ಪು ಘನ ವಿಚಿತ್ರ ಗೇಮಲ್ಲಿ ನಾವು ಎಂಟರ್ ಆಗಿವಿ. ಅಗದಿ ಫ್ಯೂಚರ್ ನೋಡ್ತಾ ಇದೀವಿ, ಅಮೇಜಿಂಗ್ ಇದೆ. ಮುಂದೆ ಮಾರ್ಕ್. ಓ ಓದ್ತೀರಿ, ಪೊಲೀಸ್ ಮಾವ ಬಂದು ನನ್ನ ಹಿಡಿದ್ಬಿಟ್ಟ. ರಿಸೆಟ್ ಓದ್ತೀರಿ. Thank you for playing our game, we are adding more we. ಓದ್ತೀರಿ, ಪೊಲೀಸ್ ಬಂದು ನನ್ನ ಹಿಡಿದ್ಬಿಟ್ಟ. ಮತ್ತೆ ಹೋಮಿಗೆ ಹೋಗಿ ಫಸ್ಟಿಂದ ಚಾಲು ಮಾಡಬೇಕು. ಏನಾಗಿತ್ತು ಗೊತ್ತಾಗೋವಲ್ಲೋ ಮಾರ್ಯ. ಅಲ್ಲಿಂದ ಅಮೇಜಾಗಿ ತಪ್ಪಿಸ್ಕೊಂಡು ಬಂದ್ವಿ. ಅಮೇಜಿಂಗ್ ಹೆಂಗೆ ತಪ್ಪಿಸ್ಕೊಂಡು ಬಂದ್ವಿ. ಅಲ್ಲಿಂದ ಜಿಗಿದು, ಇಲ್ಲಿಂದ ಜಿಗಿದು, ಹಂಗೆ ಜಿಗಿದು, ಹಂಗೆ ಜಿಗಿದು, ಹಿಂಗೆ ಜಿಗಿದು, ಎಲ್ಲ ಚಾಲು ಮಾಡಿ ಎಲ್ಲ ಬಂದ್ ಮಾಡಿ ಬಂದ್ವಿ. ಲಾಸ್ಟಿಗೆ ಒಂದು ಕಿಚನ್ಗೆ ಹೊಡೆದ್ವಿ. ಮತ್ತು ಲಾಸ್ಟಿಗೆ ಬಂದು ನನ್ನ ಹೊರಗಡೆ ಹೋಗು, ಹೊರಗೆ ಎಂಟ್ರ್ ಇತ್ತು ನನಗೆ ಅನ್ಸುತ್ತೆ, ಎಂಟ್ರ್ ಎಕ್ಸಿಟ್ ಇತ್ತು ಕಾಣತ್ತೆ. ಓ ಮಾಯ, ಹಿಡ್ದುಬಿಟ್ಟ ಬಂದು. ತೋ ಓಕೆ, ಸಿಗ್ತೀನಿ ಮತ್ತೆ ಬೇರೆ ವಿಡಿಯೋದಲ್ಲಿ. ಇದು ಅಂತೂ ಅಮೇಜಿಂಗ್ ಇತ್ತು ಗೇಮು. ನಾನು ಎಷ್ಟು ಗೇಮ್ ಆಡಿದ್ದೀನಿ ಮತ್ತು ಇದು ಅಗದಿ ಅಮೇಜಿಂಗ್ ಇತ್ತು. ಜಂಪಿಂಗ್ ಜಪಾಂಗ ಜಂಪ್ಗು ಜಂಪ್ಗು ಜಂಪಿಂಗ್ ಜಪಾಂಗ್ ಅಂದ್ರೆ ಮಸ್ತ್ ರೀ. ಬನ್ನಿ, ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಮಾ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್.